ಹೀಗಾಗಿ ಇಡೀ ರೈತಾಪಿ ವರ್ಗ ನಿರಂತರ ಇಂಡಿ ಆಗಿರ್ಬೋದು, ನಾದಾಗಿರ್ಬೋದು, ಸುಮಾರು ಹಳ್ಳಿ ಹಳ್ಳಿಯಿಂದ ರೈತರು ಬಂದು ಈ ಹೋರಾಟಕ್ಕೆ ಬೆಂಬಲಿಸಿದ್ದಾರೆ. ಹಾಗೂ ಸರಿಸುಮಾರು 4 ದಿನಗಳ ಕಾಲ ಇಂಡಿ ತಾಲೂಕಿನ ನಾದ್ ಕೆಡಿ ಗ್ರಾಮದಲ್ಲಿ ಸುಮಾರು 4ರಿಂದ 5 ಸಾವಿರ ರೈತರು ರಸ್ತೆ ಮೇಲೆ ಕುಳ್ತಾರ. ಮತ್ತು ನಮ್ಮ ಹೋರಾಟಕ್ಕೆ ರಾಜ್ಯ ಜಿಲ್ಲಾಡಳಿತ, ತಾಲೂಕಾಡಳಿತ ಹಾಗೂ ಪತ್ರಿಕಾ ಬಳಗ, ಇಡೀ ರೈತ ಸಮೂಹ, ಈ ನಾಡಿನ ರೈತ, ನಾಡಿನ ಹೆಸರಾಂತ ಹೋರಾಟಗಾರರು ಆಗಮಿಸ್ಯಾರ. ತಮಗೆ ನಮ್ಮ ನ್ಯಾಯಯುತ ಬೇಡಿಕೆ 3300 ರೂಪಾಯಿ ನೀಡಬೇಕಂತ ನಮ್ಮ ಆಗ್ರಹ ಆಗಿತ್ತು. ನಮ್ಮ ಈ ಭಾಗದ ರೈತರು, ಹಿರಿಯರು ಎಲ್ಲರೂ ಕೂಡಿಕೊಂಡು ನಿರ್ಧಾರ ಮಾಡಿದ್ರು. ನಮ್ಮ ಕಬ್ಬಿನ ಸಮಸ್ಯೆಯಲ್ಲಿ ಸ್ವಲ್ಪ ರಿಕವರಿ ಸಮಸ್ಯೆಯಲ್ಲಿ ಹೆಚ್ಚು ಕಮ್ಮಿ ಇರೋದ್ರಿಂದ 3000 ರೂಪಾಯಿ ನಾವು ಒಪ್ಕೊಂಡಿದ್ದೇವೆ ಹೋರಾಟಗಾರರು. ಯಾಕಂತಂದ್ರೆ ನಮ್ಗೆ ಅಲ್ಪ ಜಯ ಆಗ್ಯದ, ಇನ್ನು ಪೂರ್ಣ ಜಯ ಆಗಿಲ್ಲ. ಹೀಗಾಗಿ ನಮ್ಮ ಹೋರಾಟಕ್ಕೆ ಅಲ್ಪ ಜಯ ಸಿಕ್ಕದಂದ್ರೆ ಜಯ ಸಿಕ್ಕದಂತ ಈ ಸಂದರ್ಭದಲ್ಲಿ ಹೇಳ್ತೀನಿ. ಪ್ರತಿ ಟನ್ ಕಬ್ಬೇನು ಬೆಳೀತಾರೆ ರಿಕವರಿ ಜಿಲ್ಲಾಧಿಕಾರಿ ಕಚೇರಿ ಅಧಿಕಾರಿಗಳು ಹಾಗೂ ಮತ್ತು ಕಾಟ ಏನು ಮಾಡ್ತಾರಲ್ಲ ನಮ್ಮ ರೈತರ ಕಬ್ಬಿನ ಕಾಟ, ಅದು ಜಿಲ್ಲಾಧಿಕಾರಿ ಕಚೇರಿಯಲ್ಲಿ CCTV live ಇರಬೇಕಂತ ನಾವು ಜಿಲ್ಲಾಡಳಿತಕ್ಕೆ ಮತ್ತು ತಾಲೂಕು ಆಡಳಿತಕ್ಕೆ ಆಗ್ರಹ ಮಾಡಿದ್ದೀವಿ ಮತ್ತು ರಾಜ್ಯ ಸರ್ಕಾರಕ್ಕೂ ಆಗ್ರಹ ಮಾಡಿದ್ದೀವಿ. ಪ್ರತಿ ವರ್ಷ, ಈ ವರ್ಷ ನಾವು ಹೋರಾಟ ಅಂತ್ಯಗೊಳಿಸಿದ್ದೀವಿ. ಪ್ರತಿ ವರ್ಷ ನಮ್ಮ ರೈತರು ರಸ್ತೆ ಮೇಲೆ ಕುಳಿತು ಹೋರಾಟ ಮಾಡೋಕ್ಕೆ ಅವಕಾಶ ಕೊಡಬೇಡದಂತ ತಾವು ಸರ್ಕಾರಕ್ಕೆ ವಿನಂತಿ ಮಾಡ್ತೀನಿ. ಯಾಕಂತಂದ್ರೆ ನಾವು ಅನ್ನದಾತರು, ಇಡೀ ದೇಶಕ್ಕೆ ಅನ್ನ ಹಾಕುವಂಥ ರೈತಾಪಿ ವರ್ಗ. ಇಂದು ಸರಿಸುಮಾರು 4ರಿಂದ 5 ಸಾವಿರ ರೈತರು ರಸ್ತೆ ಮೇಲೆ ಬಂದು ಕುಳಿತರು. ಯಾಕಂದ್ರೆ ಪಕ್ಷಾತೀತವಾಗಿ, ಜಾತ್ಯತೀತವಾಗಿ ಈ ಹೋರಾಟ ಈ ಭಾಗದ ಜನಜಾಗೃತಿ ಜಾಥಾ ಆಯ್ತಂದ್ರೆ ಹೇಳಿದ ನನಗೆ ಹೆಮ್ಮೆ ಅನ್ನಿಸ್ತದ. ಈ ಭಾಗದಲ್ಲಿ ಹೋರಾಟದ ಚಳವಳಿಗಳು ಇತ್ತೀಚಿನ ದಿನಗಳಲ್ಲಿ ಕಮ್ಮಾಗಿದ್ದು. ಯಾಕಂತಂದ್ರೆ ಸುಮಾರು ವರ್ಷಗಳ ಹಿಂದೆ ಮೊನ್ನೆ ಹಿರಿಯರು ಆಗಿರುವಂಥ ಎಸ್ ಟಿ ಪಾಟೀಲರು ನಮ್ಮ ಈ ಹೋರಾಟಕ್ಕೆ ಆದರ್ಶ ವ್ಯಕ್ತಿಗಳು. ಯಾಕಂತಂದ್ರೆ ಒಂದು ಹೋರಾಟದಾಗ ಕಾನೂನು ತೊಡಕುಗಳು ಬರ್ತಾವ, ಕೆಲವೊಂದು ಸಣ್ಣ ಪುಟ್ಟ ಸಮಸ್ಯೆಗಳು ಬರ್ತಾವ. ಈ ಹೋರಾಟ ಸುಮಾರು ಸುಮಾರು ಜನ ಅವ್ರು ಒಳಗೊಂಡು ನಮ್ಮನ್ನು ಈ ಹೋರಾಟಕ್ಕೆ ಪರ್ಯಾಯ ವ್ಯವಸ್ಥೆ ಆಗಬೇಕು, ಈ ಹೋರಾಟಕ್ಕೆ ತಾರ್ಕಿಕ ಅಂತ್ಯ ಕಾಣ್ಬೇಕಂತಂದ್ರೆ ಹೋರಾಟ ಶಾಂತಿಯುತವಾಗಿ ಮಾಡಿದ್ದೀವಿ. ಮತ್ತು ತಾವೆಲ್ಲರೂ ಅಷ್ಟೇ ಶಾಂತಿಯುತವಾಗಿ ಅಷ್ಟೇ ನಮ್ಗೆ ಸಹಕಾರ ಮಾಡಿದ್ರಿ. ತಮಗೆಲ್ಲರಿಗೂ ಈ ಹೋರಾಟಗಾರರ ಪರವಾಗಿ ಮತ್ತು ರೈತಾಪಿ ವರ್ಗದ ಪರವಾಗಿ ಧನ್ಯವಾದಗಳು.